ನಮಗೆ ಸಮಾಜ ದೊಡ್ಡದು, ಟ್ರಸ್ಟ್ ಅಲ್ಲ. ವಿಜಯಾನಂದ ಕಾಶಪ್ಪನವರ್ ಟ್ರಸ್ಟ್ ಅಧ್ಯಕ್ಷರಾಗಿದ್ದರೂ ಪೀಠಾಧಿಪತಿ ಸ್ವಾಮೀಜಿನೇ ಎಂದು ವಿಜಯಾನಂದ ಕಾಶಪ್ಪನವರ ವಿರುದ್ಧ ಮಾಜಿ ಶಾಸಕ ಎಚ್ ಎಸ್ ಶಿವಶಂಕರ್ ಆಕ್ರೋಶ ವ್ಯಕ್ತಪಡಿಸಿದರು. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮಾಜದ ನಾಯಕರುಗಳ ವ್ಯತ್ಯಾಸದಿಂದ ಸಮಾಜಕ್ಕೆ ಪೆಟ್ಟು ಬೀಳ್ತಾ ಇದೆ. ಟು ಎ ಮೀಸಲಾತಿ ಮುಂದಿಟ್ಟುಕೊಂಡು ಕೂಡಲ ಸಂಗಮದಿಂದ bengaluru ಇಗೆ ಪಾದಯಾತ್ರೆ ಮಾಡಿ ಸಮಾಜ ಸಂಘಟನೆ ಮಾಡಿದ್ದು ಸ್ವಾಮೀಜಿ. bjp ಸರ್ಕಾರ ಇದ್ದಾಗಲೂ ಸಾಕಷ್ಟು ಹೋರಾಟ ಮಾಡಿದ್ದರಿಂದ ನಮಗೆ ಟು ಎ ಮೀಸಲಾತಿ ಕೊಟ್ಟಿದ್ದರು. ಆದರೆ ನಮ್ಮ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಬಂದಿತ್ತು. ಇದಾದ ನಂತರ ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ congress ಸರ್ಕಾರ ಬಂದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಮೀಸಲಾತಿ ಕೊಡುತ್ತೇವೆ ಎಂದು ಹೇಳಿದರು. ಇದೀಗ ಈ ಸರ್ಕಾರ ಮೀಸಲಾತಿಯನ್ನ ಕೋರ್ಟ್ನಲ್ಲಿ ಬಂಧಿಸಿದೆ ಎಂದು ಕಿಡಿಕಾರಿದರು.
ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಅಲಂಕರಿಸಿರ್ತಕ್ಕಂಥ ಪಂಚಮಸಾಲಿ ಗುರುಪೀಠ ಕೂಡಲ ಸಂಗಮದ ವಿಚಾರವನ್ನು ಪತ್ರಿಕೆಗಳ ಮೂಲಕ ಹಾಗೂ ಟಿ ವಿ ಮಾಧ್ಯಮದ ಮೂಲಕ ಗಮನಿಸ್ತಾ ಇದ್ದೇನೆ. ಆ ವಿಚಾರವಾಗಿ ಈಗಾಗಲೇ ನಾನು ಆ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಮಾನ್ಯ ವಿಜಯಾನಂದ ಕಾಶಪ್ಪನವ್ರ ಹತ್ರ ಈಗಾಗಲೇ ಚರ್ಚೆ ಮಾಡಿದ್ದೇನೆ. ಟ್ರಸ್ಟ್ನ ಅಧ್ಯಕ್ಷರು ತಾವು ಆಗಿದ್ದರೂ ಕೂಡ ಕೂಡಲ ಸಂಗಮದ ಪೀಠದ ಪೀಠಾಧಿಪತಿಗಳು ಪರಮಪೂಜ್ಯ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರೇ ಅನ್ನೋದನ್ನು ನಾನು ಅವರ ಗಮನಕ್ಕೆ ಸ್ಪಷ್ಟಪಡಿಸಿದ್ದೇನೆ. ಇವತ್ತು ಟ್ರಸ್ಟ್ ದೊಡ್ಡದಲ್ಲ, ಸಮಾಜ ದೊಡ್ಡದು. ಇವತ್ತು ಸಮಾಜದಲ್ಲಿ ಇರ್ತಕ್ಕಂಥ ನಾಯಕರುಗಳ ವ್ಯತ್ಯಾಸಗಳಿಂದ ಇವತ್ತು ಸಮಾಜಕ್ಕೆ ಪೆಟ್ಟು ಬೀಳ್ತಾ ಇದೆ. ಸ್ವಾಮೀಜಿಯವರು ಇಪ್ಪತ್ತೇಳು ವರ್ಷದ ಹಳೆಯ ಏನು ಹೋರಾಟದ ವಿಷಯ ಟು ಎ ಮೀಸಲಾತಿ ವಿಚಾರವನ್ನು ಮುಂದಿಟ್ಕೊಂಡು ಕೂಡಲ ಸಂಗಮದಿಂದ ಪಾದಯಾತ್ರೆ bengaluru ಇಗೆ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಮಾಡಿದಂಥ ಒಂದು ಬಹುದೊಡ್ಡ ಪ್ರಯತ್ನ ಎಲ್ಲೋ ಒಂದು ಕಡೆ ಸಮಾಜ ಸಂಘಟನೆ ಒಟ್ಟುಗೂಡಿಸುವ ಕೆಲಸ ಅವರಿಂದ ಆಗಿದೆ. ಸುಮಾರು ಏಳೆಂಟು ಹಂತದ ಹೋರಾಟವನ್ನು ಅವ್ರು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ವಿಜಯಾನಂದ ಕಾಶಪ್ಪನವರು ಕೂಡ ಕೂಡಲ ಸಂಗಮದಿಂದ bengaluru ಇಗೆ ಪಾದಯಾತ್ರೆ ಮಾಡಿದ್ದಾರೆ. ಕೇವಲ ಅವರಷ್ಟೇ ಅಲ್ಲ, ಸಮಾಜದಲ್ಲಿರ್ತಕ್ಕಂಥ ಅನೇಕ ನಾಯಕರುಗಳು, ಏನು ಅನೇಕ ಶಾಸಕರುಗಳು, ಮಾಜಿ ಶಾಸಕರುಗಳು, ಬಹುದೊಡ್ಡ ಸಮಾಜದ ಭಕ್ತರು ಎಲ್ಲರೂ ಕೂಡ ಪಾದಯಾತ್ರೆ ಮಾಡಿದ್ದಾರೆ. ಇವತ್ತು ಆ ಹೋರಾಟದಲ್ಲಿ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಸಿ ಸಿ ಪಾಟೀಲ್ ಆಗಿರ್ಬೋದು, ಎ ಬಿ ಪಾಟೀಲ್ರಾಗಿರ್ಬೋದು, ಸಿದ್ದು ಸೌದಿ ಅವರಾಗಿರ್ಬೋದು, ಇನ್ನೂ ಅನೇಕ ಶಾಸಕರುಗಳು, ಮಾಜಿ ಸಚಿವರುಗಳು, ಮಾಜಿ ಮಂತ್ರಿಗಳು ಸ್ವಯಂ ಪ್ರೇರಿತರಾಗಿ ಬಂದು ಭಾಗವಹಿಸಿದ್ದಾರೆ ಹೋರಾಟದಲ್ಲಿ.
ಮಹಿಳೆಯರು ಭಾಗವಹಿಸಿದ್ದಾರೆ. ಎಲ್ಲರೂ ಭಾಗವಹಿಸಿದ ಹಿನ್ನೆಲೆಯಲ್ಲಿ ಇವತ್ತು ಸಮಾಜ ಸಂಘಟಿತವಾಗಿದೆ. ಏನು bjp ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಹೋರಾಟಗಳು ನಡೆದವು. ಎಲ್ಲೋ ಒಂದು ಕಡೆ bjp ಸರ್ಕಾರ ಸಮಾಜದ ಹೋರಾಟಕ್ಕೆ ಮಣಿದು ಟೂ ಡಿ ಮೀಸಲಾತಿಯನ್ನು ಕೊಟ್ಟದ್ದು ಸರಿಯಷ್ಟೆ.